ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹೊಸಪೇಟೆ ಭಾಗದ ಒಂದು ಘಟನೆ ಇಡೀ ರಾಜ್ಯದ ಗಮನ ಸೆಳೀತಾ ಇದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಸಿನಿಮಾ ಕಥೆಯನ್ನು ಮೀರಿಸುವ ರೀತಿಯಲ್ಲಿದೆ ಈ ಘಟನೆ. ತಕ್ಷಣಕ್ಕೆ ನಮಗೆ ಕೇಳಿಸ್ಕೊತಾ ಹೋದ್ರೆ ಅಥವಾ ನೋಡ್ತಾ ಹೋದ್ರೆ ಯಾವುದೋ ಸಿನಿಮಾ ಅಂತ ಅನ್ಸುತ್ತೆ, ಆದರೆ ಇದು ಸಿನಿಮಾ ಅಲ್ಲ, ನಿಜ ಜೀವನದಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ಶೂರೆನ್ಸ್ ಹಣಕ್ಕಾಗಿ ಎಷ್ಟು 5 ಕೋಟಿ 25 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಹಣಕ್ಕಾಗಿ ಓರ್ವ ವ್ಯಕ್ತಿಯನ್ನ ಅತ್ಯಂತ ಭೀಕರವಾಗಿ ಕೊಂದು ಹಾಕಿಬಿಟ್ಟಿದ್ದಾರೆ ಈ ರಾಕ್ಷಸರು. ತಕ್ಷಣಕ್ಕೆ ಇದನ್ನು ಕೇಳಿದಾಗ ನಮ್ಮೆಲ್ರಿಗೂ ಕೂಡ ಅನ್ಸೋದೇನಪ್ಪಾ ಅಂದ್ರೆ, ಈ ರೀತಿಯಾದಂಥ ಕೃತ್ಯ ನಮ್ಮ ನಿಮ್ಮ ನಡುವೆ ಸಾಕಷ್ಟು ಆಗ್ತಾ ಇರುತ್ತೆ, ಇದರಲ್ಲಿ ಅಂತಹ ವಿಶೇಷತೆ ಏನಿದೆ ಅಂತ ಹೇಳಿ ಅದನ್ನ ನಾನೀಗ ವಿವರಿಸ್ತಾ ಹೋಗ್ತೀನಿ ಕೇಳಿ. ಆಗ ಈ ಘಟನೆ ಯಾವ ಕಾರಣಕ್ಕಾಗಿ ರಾಜ್ಯದ ಗಮನವನ್ನ ಸೆಳೀತಿದೆ ಅನ್ನೋದು ಅರ್ಥ ಆಗ್ತಾ ಹೋಗುತ್ತೆ. ಬಂಧುಗಳೇ, ಒಂದು ಗ್ಯಾಂಗ್ ಇರುತ್ತೆ. ಈ ಕೊಪ್ಪಳ, ಬಳ್ಳಾರಿ, ಈ ಹೊಸಪೇಟೆ ಸುತ್ತಮುತ್ತ ಭಾಗದ ಒಂದು ಗ್ಯಾಂಗ್ ಅದು. ಆ ಗ್ಯಾಂಗ್ನ ಲೀಡರ್ ಯಾರಪ್ಪ ಅಂದ್ರೆ ಈ ಗಂಗಾವತಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಚಾರ್ಯ ಆಗಿದ್ದಂಥ ಕೃಷ್ಣಪ್ಪ. ನೋಡಿ, ಮಕ್ಕಳಿಗೆ ಪಾಠ ಮಾಡುವಂತಹ ವ್ಯಕ್ತಿ, ಅದರ ತಲೆಯಲ್ಲಿದ್ದಿದ್ದು ಮಾತ್ರ ಕ್ರಿಮಿನಲ್ ಬುದ್ಧಿ. ಈ ವ್ಯಕ್ತಿಗೆ ಸಾಥನ್ನ ಕೊಟ್ಟಂತವರು ಆಕ್ಸಿಸ್ ಬ್ಯಾಂಕ್ನ ಸೀನಿಯರ್ ಬಿಸ್ನೆಸ್ ಸೇಲ್ಸ್ ಮ್ಯಾನೇಜರ್ ಆಗಿದ್ದಂಥ ಯೋಗರಾಜ್ ಸಿಂಗ್. ಅದೇ ರೀತಿಯಾಗಿ ಇವರ ಜೊತೆಗೆ ಇದ್ದಂಥವರು ಈ ಕೊಪ್ಪಳ ಜಿಲ್ಲೆ ಹೊಸಲಿಂಗಾಪುರದ ರವಿ, ಪಿ ಅಜಯ್, ರಿಯಾಜ್ ಇವರೆಲ್ಲರೂ ಕೂಡ. ಹಾಗೆ ಹುಲಿಗೆಮ್ಮ ಎನ್ನುವಂಥ ಮಹಿಳೆ ಕೂಡ ಈ ಗ್ಯಾಂಗ್ನಲ್ಲಿ ಇರ್ತಾರೆ. ಈ ಗ್ಯಾಂಗ್ ಏನ್ ಮಾಡ್ತಿರುತ್ತೆ ಅಂದ್ರೆ, ಈ ನಿರ್ಗತಿಕರು ಹಿಂದೆ ಮುಂದೆ ಯಾರೂ ಕೂಡ ಇರೋದಿಲ್ವಲ್ಲ ಅಂಥವರು, ಅಥವಾ ಭಿಕ್ಷುಕರು, ಅಥವಾ ಅನಾರೋಗ್ಯ ಪೀಡಿತರು, ಇಂಥವರನ್ನ ಹುಡುಕ್ತಾ ಇರುತ್ತೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಅವರ ಹೆಸರಲ್ಲಿ ಇನ್ಶೂರೆನ್ಸ್ ಮಾಡಿಸಿ ಅದಾದ ಬಳಿಕ ಲಪಟಾಯಿಸಬೇಕು ಎನ್ನುವಂಥ ಉದ್ದೇಶದಿಂದ. ಅದು ಹೇಗೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಈ ರೀತಿಯಾಗಿ ಹುಡುಕುವಂತಹ ಸಂದರ್ಭದಲ್ಲಿ ಈ ಆಕ್ಸಿಸ್ ಬ್ಯಾಂಕ್ನ ಸೀನಿಯರ್ ಬಿಸ್ನೆಸ್ ಸೇಲ್ಸ್ ಮ್ಯಾನೇಜರ್ ಇರ್ತಾನಲ್ಲ ಯೋಗರಾಜ್ ಸಿಂಗ್, ಈತನಿಗೆ ಗಂಗಾಧರ್ ಎನ್ನುವಂಥ ವ್ಯಕ್ತಿಯ ಪರಿಚಯ ಆಗುತ್ತೆ. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ 45,700 ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ Mahadeva, Gir National Park, Vadodara, Statue of Unity 7 ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಈ ಗಂಗಾಧರ್ ಯಾರು ಅಂದ್ರೆ ಬಳ್ಳಾರಿಯ ಕಂಪ್ಲಿಯ ಜೀರಿಗುನೂರು ಎನ್ನುವಂಥ ಭಾಗದವರು. ವಯಸ್ಸು 34ರಿಂದ 35ರ ಆಸುಪಾಸು. ಒಂದು 3 ವರ್ಷದ ಹಿಂದಿನವರೆಗೂ ಕೂಡ ಗಂಗಾಧರ್ ಬಹಳ ಚೆನ್ನಾಗಿದ್ರು. ಆದರೆ 3 ವರ್ಷದ ಹಿಂದೆ ಸ್ಟ್ರೋಕ್ ಆಗಿಬಿಟ್ಟಿತ್ತು. ಸ್ಟ್ರೋಕ್ ಆದ ಬಳಿಕ ಅವರ ಆರೋಗ್ಯ ತೀರಾ ಹದಗೆಟ್ಟು ಬಿಟ್ಟಿತ್ತು. ಆರ್ಥಿಕವಾಗಿಯೂ ಕೂಡ ತೀರಾ ಸಂಕಷ್ಟದಲ್ಲಿದ್ದರು ಗಂಗಾಧರ್. ಹೀಗಾಗಿ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೂಡ ಪಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಈ ಕಾರಣಕ್ಕಾಗಿ ಅಬ್ಬಬ್ಬ ಅಂದ್ರೆ ಇನ್ನು 5ರಿಂದ 6 ತಿಂಗಳು ಬದುಕಬಹುದು ಎನ್ನುವಂಥ ಸ್ಥಿತಿಯಲ್ಲಿ ಗಂಗಾಧರ್ ಇರ್ತಾರೆ. ಹೀಗಾಗಿ ಈ ಯೋಗರಾಜ್ ಸಿಂಗ್ ಏನು ಮಾಡ್ತಾರೆ, ನಮ್ಮ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡಬೇಕು ಅಂದ್ರೆ ಗಂಗಾಧರೇ ಬೆಸ್ಟ್ ಅನ್ನೋದನ್ನ ಯೋಚನೆ ಮಾಡಿ ಈ ಕಾಲೇಜಿನ ಉಪಪ್ರಾಚಾರ್ಯ ಕೃಷ್ಣಪ್ಪ ಇರ್ತಾರಲ್ಲ, ಕೃಷ್ಣಪ್ಪನಿಗೆ ಈ ಗಂಗಾಧರ್ನ ಪರಿಚಯವನ್ನ ಮಾಡಿಕೊಡ್ತಾರೆ. ಅದಾದ ಬಳಿಕ ಗಂಗಾಧರ್ನ ಪುಸಲಾಯಿಸೋಕೆ ಶುರು ಮಾಡ್ಕೊಳ್ತಾರೆ. ನಿನಗೆ ಅನಾರೋಗ್ಯ ಸಮಸ್ಯೆ ಇದೆ, ಟ್ರೀಟ್ಮೆಂಟ್ ಕೂಡ ಪಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ, ನಾವು ಹೇಳಿದ ರೀತಿಯಲ್ಲಿ ಮಾಡದೆ ಅಂತ ಆದರೆ ಇನ್ನೊಂದಷ್ಟು ವರ್ಷಗಳ ಕಾಲ ಬದುಕಬಹುದು, ಹಾಗೆ ನಿನಗೆ ಟ್ರೀಟ್ಮೆಂಟನ್ನು ಪಡ್ಕೊಳ್ಳೋಕೆ ಎಲ್ಲ ರೀತಿಯಾದಂಥ ಹಣಕಾಸಿನ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ, ಹಾಗೆ ಹೀಗೆ ಅಂತೇಳಿ ಪುಸಲಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಗಂಗಾಧರ್ ಪಾಪ ಅಮಾಯಕ, ಹೇಗೋ ಟ್ರೀಟ್ಮೆಂಟ್ ಸಿಕ್ಕಿ ಒಂದಷ್ಟು ವರ್ಷಗಳ ಕಾಲ ಬದುಕಬಹುದು ಎನ್ನುವಂಥ ಕಾರಣಕ್ಕಾಗಿ ಈ ಗ್ಯಾಂಗ್ ಹೇಳಿದ್ದೆಲ್ಲವನ್ನೂ ಕೂಡ ಕೇಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಈ ಯೋಗರಾಜ್ ಸಿಂಗ್ ಏನ್ ಮಾಡ್ತಾನೆ ಅಂದ್ರೆ, ಆತ ಆಕ್ಸಿಸ್ ಬ್ಯಾಂಕ್ನಲ್ಲೇ ಕೆಲಸ ಮಾಡ್ತಿದ್ದ ಕಾರಣಕ್ಕಾಗಿ ಬ್ಯಾಂಕ್ಗೆ ಹೋಗಿ ಈತನ ಹೆಸರಲ್ಲಿ ಒಂದು ಖಾತೆಯನ್ನ ಓಪನ್ ಮಾಡ್ತಾನೆ. ಅದಾದ ಬಳಿಕ ನಾಮಿನಿ ಒಬ್ರು ಬೇಕಲ್ಲ, ಗಂಗಾಧರ್ ಹೆಂಡತಿಯನ್ನೇ ನಾಮಿನಿಯನ್ನಾಗಿ ಮಾಡಿಬಿಟ್ರೆ ಎಲ್ಲವೂ ಕೂಡ ಹೆಂಡತಿಗೆ ದುಡ್ಡು ಹೋಗ್ಬಿಡುತ್ತೆ, ಮುಂದೆ ಏನೇ ಆದ್ರೂ ಕೂಡ ಹೆಂಡತಿಗೆ ದುಡ್ಡು ಹೋಗುತ್ತೆ. ಹೀಗಾಗಿ ಇವರೊಂದು ನಕಲಿ ನಾಮಿನಿಯನ್ನ ಸೃಷ್ಟಿ ಮಾಡ್ತಾರೆ. ಅದು ಹೇಗೆ ಅಂದ್ರೆ, ಗಂಗಾಧರ್ಗೆ ಮದುವೆ ಆಗಿದೆ ಎನ್ನುವಂಥ ವಿಚಾರವನ್ನ ಮುಚ್ಚಿಟ್ಟು ಗಂಗಾಧರ್ನು ಹೇಗೆಗೋ ಬಕ್ರಾ ಮಾಡಿ ಹುಲಿಗೆಮ್ಮ ಎನ್ನುವಂಥ ಮಹಿಳೆಯನ್ನ ಪುಸಲಾಯಿಸಿ ಆ ಮಹಿಳೆಯನ್ನ ಕರ್ಕೊಂಡು ಬಂದು ಗಂಗಾಧರ್ನ ಜೊತೆಗೆ ಮದುವೆಯನ್ನು ಕೂಡ ಮಾಡಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಉಪನೋಂದಣಿ ಕಚೇರಿಗೆ ಹೋಗಿ ಮದುವೆಯನ್ನ ರಿಜಿಸ್ಟರ್ ಕೂಡ ಮಾಡಿಸಿ ಬಿಡ್ತಾರೆ. ಹುಲಿಗೆಮ್ಮಳೆ ಗಂಗಾಧರ್ನ ಹೆಂಡತಿ ಎನ್ನುವ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವನ್ನ ಮಾಡ್ತಾರೆ. ಓರ್ವ ಕಾಲೇಜಿನಲ್ಲಿ ಕೆಲಸ ಮಾಡ್ತಿದ್ದವನು, ಮತ್ತೊಬ್ಬ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ದವನು. ಹೀಗಾಗಿ ಅವರಿಗೆ ಮದುವೆ ಮಾಡಿಸೋದು, ಉಪನೋಂದಣಿ ಕಚೇರಿಯಲ್ಲಿ ಹೋಗಿ ಮದುವೆನ ರಿಜಿಸ್ಟರ್ ಮಾಡಿಸೋದು ಯಾವುದು ಕೂಡ ಕಷ್ಟ ಆಗಲೇ ಇಲ್ಲ. ಆರಾಮಾಗಿ ಎಲ್ಲವನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಈ ರೀತಿಯಾಗಿ ಮದುವೆ ಮಾಡಿಸಿ ಅದಾದ ಬಳಿಕ ಈ ಹುಲಿಗೆಮ್ಮಳನ್ನೇ ನಾಮಿನಿಯನ್ನಾಗಿ ಕೊಟ್ಟುಬಿಟ್ಟಿದ್ದಾರೆ ಈ ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟ ಹಾಗೆ. ಅದಾದ ಬಳಿಕ ಏನ್ ಮಾಡಿದ್ದಾರೆ, ಆ ಬ್ಯಾಂಕ್ ಖಾತೆಯನ್ನೇ ಇಟ್ಕೊಂಡು ವಿವಿಧ ಇನ್ಶೂರೆನ್ಸ್ ಕಂಪನಿಗಳಲ್ಲಿ, ಲೈಫ್ ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಬರೋಬ್ಬರಿ 5.25 ಕೋಟಿಯಷ್ಟು ಮೊತ್ತದ ಇನ್ಶೂರೆನ್ಸ್ ಅನ್ನ ಮಾಡಿಸಿದ್ದಾರೆ. ಜೊತೆಗೊಂದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅನ್ನು ಕೂಡ ಮಾಡಿಸಿಬಿಟ್ಟಿದ್ದಾರೆ. ಈ ರೀತಿಯಾಗಿ ಇನ್ಶೂರೆನ್ಸ್ ಅನ್ನ ಮಾಡಿಸಿ ಆಯಿತು. ಗಂಗಾಧರ್ಗೆ ಬೇರೆ ಬೇರೆ ರೀತಿಯಲ್ಲಿ ಹೇಳಿಬಿಟ್ಟಿದ್ದಾರೆ, ಈ ಹಣ ಅವಾಗ ಬರುತ್ತೆ, ಇವಾಗ ಬರುತ್ತೆ, ನಿನ್ಗೆ ಆ ರೀತಿಯ ಉಪಯೋಗ ಆಗುತ್ತೆ, ಈ ರೀತಿಯ ಉಪಯೋಗ ಆಗುತ್ತೆ ಅಂತ ಹೇಳಿ. ಜೊತೆಗೆ ಈ ಪ್ರೀಮಿಯಂ ಇದೆಯಲ್ಲ ಅದನ್ನು ಕೂಡ ನಾವೇ ಕಟ್ತೀವಿ ಅಂತ ಹೇಳಿ ಈ ಗ್ಯಾಂಗ್ಗೆ ಕಟ್ಟೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇವರ ಪ್ಲಾನ್ ಏನಾಗಿತ್ತಪ್ಪ ಅಂದ್ರೆ, ಗಂಗಾಧರ್ ಅಬ್ಬಬ್ಬ ಅಂದ್ರೆ ಇನ್ನು 5ರಿಂದ 6 ತಿಂಗಳು ಬದುಕಬಹುದು ಅಂತ. ಈ ಎಲ್ಲ ಪ್ಲಾನ್ ಶುರುವಾಗಿದ್ದು ಇವರು ಫೆಬ್ರವರಿ ತಿಂಗಳಿಂದಲೇ. ಇನ್ನು 5ರಿಂದ 6 ತಿಂಗಳು ಬದುಕಬಹುದು. ಅದಾದ ಬಳಿಕ ಗಂಗಾಧರ್ ಸಾವನ್ನಪ್ಪಿದ ಬಳಿಕ ಈ ಲೈಫ್ ಇನ್ಶೂರೆನ್ಸ್ ಹಣ ಬರುತ್ತೆ, ಹೇಗೂ ನಾಮಿನಿ ನಮ್ಮ ಕಡೆಯವರೇ ಇದ್ದಾರೆ, ಅವರಿಗೆ ಈ ಅಮೌಂಟ್ ಎಲ್ಲವೂ ಕೂಡ ಬಂದುಬಿಡುತ್ತೆ. ಅದಾದ ಬಳಿಕ ಹಣ ಎಲ್ಲವನ್ನು ಕೂಡ ನಾವು ಹಂಚ್ಕೊಂಡು ಬಿಡೋಣ ಅಂತ ಹೇಳಿ 5.25 ಕೋಟಿ ಮೊತ್ತದ ಇನ್ಶೂರೆನ್ಸ್ ಅನ್ನ ಮಾಡಿಸಿದ್ರು. ಅದರಲ್ಲಿ ಮೇನ್ ಯಾರಿದ್ರು ಅವರಿಗೆ ಹೈಯೆಸ್ಟ್ ಮೊತ್ತ. ಇನ್ನು ಈ ಹುಲಿಗೆಮ್ಮ ಜೊತೆಗೆ ಸಣ್ಣ ಪುಟ್ಟವರು ಸಾಥ್ ಕೊಡೋಕೆ ಬಂದಿದ್ರಲ್ಲ, ಅವರಿಗೆಲ್ಲ ಸ್ವಲ್ಪ ಸ್ವಲ್ಪ ಅಮೌಂಟ್ ಕೊಡೋದು ಎನ್ನುವ ರೀತಿಯಲ್ಲಿ ಮಾತುಕತೆ ಎಲ್ಲವೂ ಕೂಡ ಆಗಿತ್ತು. ಕೋಟಿ ಕೋಟಿ ಹಣವನ್ನು ಹೊಡಿಬಹುದು ಎನ್ನುವ ರೀತಿಯಲ್ಲಿ ಪ್ಲಾನ್ ಅನ್ನು ಮಾಡ್ಕೊಳ್ತಾರೆ. ಆದರೆ ವೆಯ್ಟ್ ಮಾಡಿದ್ರು ಮಾಡಿದ್ರು ಮಾಡಿದ್ರು, ಗಂಗಾಧರ್ ಮಾತ್ರ ಅನಾರೋಗ್ಯ ಪೀಡಿತರಾಗಿದ್ರು ಕೂಡ ಸಾವನ್ನಪ್ಪುವಂಥ ಸ್ಥಿತಿಗೆ ಬರಲಿಲ್ಲ. ಆಗ ಈ ಗ್ಯಾಂಗ್ಗೆ ತಲೆ ಕೆಟ್ಟು ಹೋಗಿಬಿಡುತ್ತೆ. ಇನ್ನು ಎಷ್ಟು ದಿನ ಅಂತೇಳಿ ನಾವು ಪ್ರೀಮಿಯಮನ್ನು ಕಟ್ಕೊಂಡು ಹೋಗೋದು, ಇನ್ನು ಎಷ್ಟು ದಿನಗಳ ಕಾಲ ಇದೇ ಪ್ಲಾನನ್ನು ರೂಪಿಸ್ಕೊಂಡು ಹೋಗೋದು, ಹೀಗಾಗಬಿಟ್ರೆ ನಮಗೆ ಇನ್ಶೂರೆನ್ಸ್ ಹಣ ಆಗಲಿ ಏನೂ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ, ನಮಗೆ ಇದು ಲಾಸ್ ಆಗುತ್ತೆ ಎನ್ನುವ ರೀತಿಯಲ್ಲಿ ಅದಾದ ನಂತರ ಕ್ರಿಮಿನಲ್ ಯೋಚನೆಯನ್ನ ಮಾಡ್ತಾರೆ. ಅದೇನಪ್ಪ ಅಂದ್ರೆ, ಗಂಗಾಧರ್ನನ್ನ ಸಾಯಿಸಬೇಕು, ಆದ್ರೆ ನಾವು ಸಾಯಿಸಿದ್ದು ಅಂತ ಗೊತ್ತಾಗಬಾರ್ದು, ಅದು ಆಕ್ಸಿಡೆಂಟು ಇನ್ನೊಂದು ಮಗದೊಂದು ಅಂತ ಬಿಂಬಿಸಬೇಕು. ಗಂಗಾಧರ್ ಕುಟುಂಬ ಹೇಗೂ ಬಡತನದ ಕುಟುಂಬ, ಏನೇ ಆದರೂ ಕೂಡ ಅದನ್ನು ಯಾರು ಕೇಳೋದಿಲ್ಲ ಹೇಳೋದಿಲ್ಲ ಎನ್ನುವ ರೀತಿಯಲ್ಲಿ ಇವರು ಯೋಚನೆ ಮಾಡ್ತಾರೆ. ಹೀಗಾಗಿ ಏನು ಮಾಡ್ತಾರೆ ಅಂದ್ರೆ, ಒಂದು ಸೆಕೆಂಡ್ ಹ್ಯಾಂಡ್ ಎಕ್ಸೆಲ್ ಬೈಕನ್ನು ತರ್ತಾರೆ, ಅದಕ್ಕೂ ಕೂಡ ಒಂದು ಇನ್ಶೂರೆನ್ಸ್ ಅನ್ನ ಮಾಡಿಸ್ತಾರೆ. ಅದಾದ ನಂತರ ಈ ಸೆಪ್ಟೆಂಬರ್ 27ನೇ ತಾರೀಕು ಏನು ಮಾಡ್ತಾರೆ, ಈ ಗಂಗಾಧರನ್ನ ಪುಸಲಾಯಿಸಿ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಯಾವುದೋ ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿಬಿಟ್ಟು ಆತನ ಕತ್ತನ್ನ ಹಿಸುಕಿ ಅತ್ಯಂತ ಭೀಕರವಾಗಿ ಅಮಾಯಕನ ಪ್ರಾಣವನ್ನು ತೆಗೆದು ಬಿಡ್ತಾರೆ. ಅದಾದ ಬಳಿಕ ಹೊಸಪೇಟೆಯ ಹೊರವಲಯ HLC ಕಾಲುವೆ ಬಳಿ ಈತನ ದೇಹವನ್ನ ತಂದು ಎಸಿತಾರೆ. ಅಷ್ಟು ಮಾತ್ರ ಅಲ್ಲ, ಒಂದು ಸೆಕೆಂಡ್ ಹ್ಯಾಂಡ್ ಎಕ್ಸೆಲ್ ಬೈಕನ್ನ ತಂದಿದ್ರಲ್ಲ, ಆ ಬೈಕನ್ನ ಕೂಡ ಆತನ ದೇಹದ ಪಕ್ಕವೇ ಹಾಕಿ ಹೋಗಿಬಿಡ್ತಾರೆ. ಹೇಗೆ ಆ ದೃಶ್ಯವನ್ನ ಇವರು ಕ್ರಿಯೇಟ್ ಮಾಡಿದ್ರು ಅಂದ್ರೆ, ಹಿಟ್ ಅಂಡ್ ರನ್ ಎನ್ನುವ ರೀತಿಯಲ್ಲಿ ಯಾರೋ ಕಾರ್ನೋರು ಬಂದ್ರು, ಈತನ ಬೈಕ್ಗೆ ಗುದ್ಕೊಂಡು ಹೊರಟೋಗ್ಬಿಟ್ಟಿದೆ. ಈತ ಮೊದಲೇ ಅನಾರೋಗ್ಯ ಪೀಡಿತನಾಗಿದ್ದಂತಹ ಕಾರಣಕ್ಕಾಗಿ ಸರಿಯಾಗಿ ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ, ಈತ ಸಾವನ್ನಪ್ಪಿಟ್ಟಿದ್ದಾನೆ ಎನ್ನುವ ರೀತಿಯಲ್ಲಿ ಬಿಂಬಿಸಿ ಬಿಟ್ಟಿದ್ರು. ಮೇಲ್ನೋಟಕ್ಕೆ ಪೊಲೀಸರಿಗೂ ಕೂಡ ಹಾಗೆ ಅನಿಸ್ತು, ಸುತ್ತಮುತ್ತ ಇದ್ದಂಥವರಿಗೂ ಕೂಡ ಹಾಗೆ ಅನಿಸ್ತು, ಯಾರಿಗೂ ಕೂಡ ಡೌಟ್ ಬರಲಿಲ್ಲ. ಆದ್ರೆ ಇವರು ಅಂದ್ಕೊಂಡಿದ್ದೊಂದು ಆಗೋದು ಇನ್ನೊಂದು ಎನ್ನುವ ರೀತಿಯಲ್ಲಿ ಈ ಗಂಗಾಧರ್ನ ಹೆಂಡತಿಯಾಗಿರುವಂತ ಒರಿಜಿನಲ್ ಹೆಂಡತಿ ಶಾರದಮ್ಮ ಅವ್ರಿಗೆ ಡೌಟ್ ಬರುತ್ತೆ. ಯಾಕೆ ಡೌಟ್ ಬರುತ್ತೆ ಅಂದ್ರೆ, ಗಂಗಾಧರ್ಗೆ ಸ್ಟ್ರೋಕ್ ಆಗಿತ್ತು, ಬೈಕ್ ಓಡಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಬೈಕ್ ಓಡಿಸೋದಿಕ್ಕೆ ಸಾಧ್ಯ ಆಗದಂತಹ ವ್ಯಕ್ತಿ ಬೈಕ್ ತಗೊಂಡು ಹೋಗಿ ಆಕ್ಸಿಡೆಂಟ್ ಆಗೋದಂದ್ರೆ ಏನು, ಇಲ್ಲಿ ಬೇರೆ ಏನೋ ಆಗಿರುವಂತ ಸಾಧ್ಯತೆ ಇದೆ ಎನ್ನುವಂಥ ಸಣ್ಣ ಅನುಮಾನದ ಮೇಲೆ 28ನೇ ತಾರೀಕಿಗೆ ಹೋಗಿ ಪೊಲೀಸರಿಗೆ ದೂರನ್ನ ಕೊಟ್ಟು ಬಿಡ್ತಾರೆ. ತಕ್ಷಣವೇ ಪೊಲೀಸರು ಆಕ್ಟಿವ್ ಆಗ್ತಾರೆ. SP Jahnavi ಅವರ ನೇತೃತ್ವದಲ್ಲಿ ಆಕ್ಟಿವ್ ಆಗ್ತಾ ಇದ್ದ ಹಾಗೆ ಈಗಿನ ಟೆಕ್ನಾಲಜಿಯಲ್ಲಿ ಕಂಡುಹಿಡಿಯೋದು ಬಹಳ ಕಷ್ಟ ಏನಲ್ಲ. ಈ ಗಂಗಾಧರ್ ಫೋನ್ಗೆ ಇತ್ತೀಚೆಗೆ ಯಾರ್ಯಾರು ಫೋನ್ ಬಂದಿದೆ, ಹೈಯೆಸ್ಟ್ ಯಾರು ಫೋನ್ ಮಾಡ್ತಾ ಇದ್ರು ಎಲ್ಲವನ್ನು ಕೂಡ ಪತ್ತೆ ಹಚ್ಚಿ ಆರೋಪಿಗಳನ್ನ ಕೇವಲ 24 ಗಂಟೆಯಲ್ಲಿ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿ ಆಗ್ತಾರೆ. ಆರೋಪಿಗಳೆಲ್ಲ ವಿಚಾರವನ್ನು ಕೂಡ ಬಾಯಿ ಬಿಟ್ಬಿಡ್ತಾರೆ. ಪೊಲೀಸರಿಗೆ ಆರಂಭದಲ್ಲಿ ಕ್ಲಾರಿಟಿ ಸಿಕ್ಕಿದ್ದು ಹೇಗೆ ಅಂದ್ರೆ ಆರೋಪಿಗಳನ್ನ ಬಂಧಿಸೋಕೆ ಒಂದು ಸರಿಯಾದ ರೀಸನ್ ಬೇಕಲ್ಲ, ಸುಖ ಸುಮ್ಮನೆ ಬಂಧಿಸೋಕಂತೂ ಸಾಧ್ಯ ಆಗೋದಿಲ್ಲ. ಪೊಲೀಸರಿಗೆ ಮೊದಲು ಸಿಕ್ಕಂತ ಸಾಕ್ಷಿ ಏನಪ್ಪಾ ಅಂದ್ರೆ, ಆ ಎಕ್ಸೆಲ್ ಬೈಕ್ ಇತ್ತಲ್ಲ, ಆಕ್ಸಿಡೆಂಟ್ ಆದ್ರೆ ಬೈಕ್ನ ಕೀ ಏನಾಗಬೇಕು, ಒಂದೋ ಬೈಕ್ನಲ್ಲಿ ಇರಬೇಕು, ಇಲ್ಲಾಂದ್ರೆ ಕೆಳಗಡೆ ಬಿದ್ದಿರಬೇಕು. ಬಟ್ ಏನಾಗ್ಬಿಟ್ಟಿತ್ತು ಅಂದ್ರೆ, ಬೈಕ್ನ ಕೀ ಈ ಎಕ್ಸೆಲ್ ಬೈಕ್ನ ಒಂದು ಬ್ಯಾಗ್ ಇರುತ್ತಲ್ಲ, ಬ್ಯಾಗ್ ಒಳಗಡೆ ಕೀ ಇತ್ತು.
ಬ್ಯಾಗ್ ಒಳಗಡೆ ಕೀ ಇದ್ದಂಥ ಸಂದರ್ಭದಲ್ಲಿ ಬೈಕ್ ಓಡಿಸೋದಿಕ್ಕಾದ್ರೂ ಹೇಗೆ ಸಾಧ್ಯ? ಇದು ಪೊಲೀಸರಿಗೆ ಮೊದಲು ಬಂದಂತ ಅನುಮಾನ. ಇನ್ನೊಂದು, ಅವರ ಪತ್ನಿ ಹೇಳಿದ ರೀತಿಯಲ್ಲಿ ಸ್ಟ್ರೋಕ್ ಆದಂತಹ ವ್ಯಕ್ತಿ ಬೈಕ್ ಓಡಿಸೋದಿಕ್ಕಾದ್ರೂ ಹೇಗೆ ಸಾಧ್ಯ? ಈ ಎರಡರ ಆಧಾರದ ಮೇಲೆ ಆರೋಪಿಗಳನ್ನ ಬಂಧಿಸಿ ಹೆಡೆಮುರಿ ಕಟ್ಟುವಲ್ಲಿ ಇದೀಗ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ದಾಗ ಈ ಸಮಾಜ ಎಷ್ಟು ವಿಚಿತ್ರವಾಗಿದೆ, ಎಂತೆಂತಹ ಘಟನೆಗಳೆಲ್ಲವೂ ಕೂಡ ನಡೆಯುತ್ತೆ ಅಂತ ಹೇಳಿ. ಇದು ತಕ್ಷಣ ನಮ್ಗೆ ಯಾವುದೋ ಸಿನಿಮಾ ಎನ್ನುವ ರೀತಿಯಲ್ಲಿ ಅನ್ಸುತ್ತೆ. ಇದೇ ರೀತಿಯಾದಂಥ ಕತೆ ಹೋಲುವಂಥ ಸಿನಿಮಾಗಳು ಕೂಡ ಸಾಕಷ್ಟು ಬಂದಿದ್ದಾವೆ. ಆದರೆ ಇದು ಸಿನಿಮಾಗಳನ್ನು ಒಂದು ಕೈ ಮೀರಿಸುವ ರೀತಿಯಲ್ಲಿ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಕಾರಣಕ್ಕಾಗಿ ಹೇಳೋದು ಬಂಧುಗಳೇ, ಸಮಾಜ ಹಣಕ್ಕೋಸ್ಕರ ಏನು ಬೇಕಾದರೂ ಮಾಡೋದಕ್ಕೆ ರೆಡಿಯಾಗಿದೆ. ಹೀಗಾಗಿ ನಿಮ್ಮ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಸುಖಾಸುಮ್ಮನೆ ಯಾರನ್ನು ನಂಬೋದಿಕ್ಕೆ ಹೋಗಬೇಡಿ. ನಿಮ್ಮನ್ನ ಬಕ್ರಾ ಮಾಡೋದಿಕ್ಕೆ ಅಥವಾ ನಿಮ್ಮ ಅಮಾಯಕತನವನ್ನ, ನಿಮ್ಮ ಪ್ರಾಮಾಣಿಕತೆಯನ್ನು ಬಳಸ್ಕೊಳ್ಳೋದಕ್ಕೂ ಕೂಡ ನಿಮ್ಮ ಸುತ್ತಮುತ್ತಲೇ ಸಾಕಷ್ಟು ಮಂದಿ ಇರ್ತಾರೆ. ಹೀಗಾಗಿ ಯಾರನ್ನಾದ್ರೂ ನಂಬೋಕು ಮುನ್ನ 100 ಬಾರಿ ಯೋಚನೆ ಮಾಡಿ. ಈ ರೀತಿಯಾಗಿ ಯಾರಾದರೂ ಪುಸಲಾಯಿಸೋಕೆ ಬಂದ್ರೆ, ಇನ್ನೊಂದೇನೋ ಮಾಡೋದಕ್ಕೆ ಬಂದ್ರೆ ನೀವು ಅಷ್ಟು ಸುಲಭಕ್ಕೆ ಬಕ್ರ ಆಗೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಸಮಾಜ ಹೋಗ್ತಾ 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 ಎಲ್ಲಿವರೆಗೂ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಹಣಕ್ಕೋಸ್ಕರ ಏನ್ ಬೇಕಾದರೂ ಮಾಡೋದಕ್ಕೆ ಒಂದಷ್ಟು ಮಂದಿ ರಾಕ್ಷಸರು ರೆಡಿ ಇದ್ದಾರೆ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.